Kannada ವೀಕ್ಷಕರೇ ನಮಸ್ಕಾರ. ನಾನು ಶಶಿರೇಖಾ. ಇವತ್ತು ನಮ್ಮ ಜೊತೆ ಹಿರಿಯ ರೈತ ಮುಖಂಡರಾದ ಕುರುಬೂರ್ ಶಾಂತಕುಮಾರ್ ಅವರಿದ್ದಾರೆ. ಇವತ್ತು ಸರ್ಕಾರದೊಂದಿಗೆ ಮುಖ್ಯಮಂತ್ರಿಗಳು ಇವತ್ತು ಎಲ್ಲ ರೈತ ಮುಖಂಡರ ಜೊತೆ ಒಂದು ಬಜೆಟ್ ಪೂರ್ವಭಾವಿ ಮೀಟಿಂಗ್ ಅನ್ನ ಮಾಡಿದ್ದಾರೆ. ಇದರಲ್ಲಿ ಏನ್ ನಡೆದಿದೆ ಅಂತ ಹೇಳಿ ಕುರುಬೂರ್ ಶಾಂತಕುಮಾರ್ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ ಅದೇ ಇವತ್ತು
ಸರ್. ಇವತ್ತು ಮೀಟಿಂಗ್ ಅಲ್ಲಿ ಏನಾಯ್ತು ಸರ್? ಹೈಲೈಟ್ಸ್ ಏನು ಸರ್?
ಮೀಟಿಂಗ್ ಅಲ್ಲಿ ಎಲ್ಲಾ ರೈತ ಮುಖಂಡರುಗಳು ರಾಜ್ಯದ ರೈತರ ಸಮಸ್ಯೆಗಳ ಬಗ್ಗೆ ಮುಖ್ಯಮಂತ್ರಿಗಳ ಗಮನ ಸೆಳೆದಿದ್ದೀವಿ.
ಹಾ.
ಬಹಳ ಮುಖ್ಯವಾಗಿ ಇಂಡೋ ಅಮೆರಿಕನ್ ಒಪ್ಪಂದವನ್ನ ವಿರೋಧಿಸಬೇಕು ರಾಜ್ಯ ಸರ್ಕಾರ. ಸಾಧ್ಯವಾದರೆ ನೀವು ಒಂದು ನಿರ್ಣಯವನ್ನ ಮಾಡಿಸಬೇಕು ವಿಧಾನಸಭೆ ಅಧಿವೇಶನದಲ್ಲಿ, ಅದನ್ನು ವಿರೋಧಿಸಬೇಕು. ಇದು ದೇಶದ ರೈತರಿಗೆ ಮಾರಕ ಅಂತ ವಿಚಾರವನ್ನು ಹೇಳಿದ್ದೀವಿ. ಎರಡನೇದಾಗಿ, ಏನು ರಾಜ್ಯದಲ್ಲಿ ಅಧಿಕಾರಕ್ಕೆ ಬರ್ಲಿಕ್ಕೂ ಮೊದಲು ನೀವು ಭೂ ಸುಧಾರಣಾ ತಿದ್ದುಪಡಿ ಕಾಯ್ದೆಯನ್ನ ರದ್ದು ಮಾಡ್ತೀವಿ ಅಂತ ಹೇಳಿದ್ರಿ, ಮತ್ತೆ APMC ತಿದ್ದುಪಡಿ ಕಾಯ್ದೆಯನ್ನ ರದ್ದು ಮಾಡ್ತೀವಿ ಅಂತ ಹೇಳಿದ್ರಿ. ಇವತ್ತು ತನಕ ನೀವು ಮಾಡಿಲ್ಲ. ಈ ಬಜೆಟ್ ಆದ್ರೂ ಘೋಷಣೆ ಮಾಡಬೇಕು ಅಂತ ಹೇಳಿದ್ದೀವಿ.
ಹ್ಮ್
ಹಾಗೇನೆ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಬೆಳೆ ವಿಮೆ ಪದ್ಧತಿಯನ್ನ ರೀಸಫಲ್ ಮಾಡಬೇಕು, ಇದು ರೈತರಿಗೆ ಅನುಕೂಲ ಆಗಿಲ್ಲ, ಆ ಬೆಳೆ ವಿಮೆ ರೈತರಿಗೆ ಯಾವ ತರದಲ್ಲೂ ಅನುಕೂಲ ಆಗ್ತಾ ಇಲ್ಲ ಅಂತ ಹೇಳಿ ಅದ್ರ ಬಗ್ಗೆನೂ ಕೂಡ ಪ್ರಸ್ತಾಪ ಮಾಡಿದ್ದೀವಿ.
ಹ್ಮ್
ವಿಶೇಷವಾಗಿ ಕರ್ನಾಟಕ ರಾಜ್ಯ ರೈತರ ಆತ್ಮಹತ್ಯೆಗಳಲ್ಲಿ ದೇಶದಲ್ಲೇ ಎರಡನೇ ಸ್ಥಾನದಲ್ಲಿದೆ. ಈ ರೈತರ ಆತ್ಮಹತ್ಯೆ ಯಾಕೆ ಆಗ್ತಾ ಇದೆ, ಇದನ್ನು ತಡೆಗಟ್ಟಬೇಕಾದ್ರೆ ಏನ್ ಮಾಡಬೇಕು, ಏನಾದ್ರು ಒಂದು ಸರ್ಕಾರ ಗಂಭೀರವಾದ ಚಿಂತನೆಯನ್ನು ಮಾಡಬೇಕು ಅಂತ ಸರ್ಕಾರಕ್ಕೆ ಗಮನ ಸೆಳೆದಿದ್ದೀವಿ. ಮತ್ತೆ ಹಳ್ಳಿಗಾಡಿನಲ್ಲಿ ಕೃಷಿ ಕ್ಷೇತ್ರ ದುರ್ಬಲ ಆಗ್ತಾ ಇದೆ. ಹಳ್ಳಿಗಾಡಿನ ಮಕ್ಕಳು, ಯುವಕರು ಯಾರು ಕೂಡ ಕೃಷಿ ಮಾಡ್ಲಿಕ್ಕೆ ಆಸಕ್ತಿ ಪಡ್ತಾ ಇಲ್ಲ. ಯಾಕೆಂದ್ರೆ ಇವತ್ತು ಒಂದೊಂದು ಊರಲ್ಲೂ ಕೂಡ ನೂರಾರು ಯುವಕರು ಮದುವೆ ಆಗದೆ ನಿಂತಿದ್ದಾರೆ. ಯಾಕೆಂದ್ರೆ ಕೃಷಿ ಅಷ್ಟು ಲಾಭದಾಯಕ ಅಲ್ಲ ಅಂತ ಹೇಳಿ ಹೆಣ್ಮಕ್ಳು ಮದುವೆ ಆಗ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ಸಾಧ್ಯವಾದರೆ ಒಂದು ವಿಶೇಷವಾದಂತ ಒಂದು ಯುವಕರು ಹಳ್ಳಿಗಾಡಿನ ಯುವಕರನ್ನ ಮದುವೆಯಾಗುವಂತ ಹೆಣ್ಮಕ್ಳಿಗೆ ಸರ್ಕಾರದಲ್ಲಿ ಒಂದು ಮೀಸಲಾತಿ, ಸರ್ಕಾರಿ ಕೆಲಸದಲ್ಲಿ ಮೀಸಲಾತಿ ಕೊಡ್ತೀವಿ ಅಂತಲೋ ಅಥವಾ ಒಂದಿಷ್ಟು ನಿರ್ದಿಷ್ಟಪಡಿಸಿದಂತ ಅವರಿಗೆ ಪ್ರೋತ್ಸಾಹಧನವನ್ನು ಕೊಡುವಂತ ಯೋಜನೆಯನ್ನೋ ಮಾಡಿದ್ರೆ ಸ್ವಲ್ಪ ಮಟ್ಟಿಗೆ ಸುಧಾರಣೆ ಆಗ್ತದೆ. ಆ ದಿಕ್ಕಿನಲ್ಲೂ ಆಲೋಚನೆ ಮಾಡಬೇಕು ಅಂತ ಒತ್ತಾಯವನ್ನ ಮಾಡಿದೀವಿ. ಹೀಗೆ ಎಲ್ಲ ಮುಖಂಡರು ಬೇರೆ ಬೇರೆ ತರದಲ್ಲಿ ಸರ್ಕಾರದ ಗಮನ ಸೆಳೆದಿದ್ದೀವಿ. ಮುಖ್ಯಮಂತ್ರಿಗಳು ಅದಕ್ಕೆ ಏನೋ ಪ್ರತಿಕ್ರಿಯೆ ಕೊಡ್ಲಿಲ್ಲ. ನಾವು ಕೂಡ ಮುಖ್ಯಮಂತ್ರಿಗಳು ಏನ್ ಮಾಡ್ತಾರೆ ಅಂತ ಕಾದ್ ನೋಡ್ತೀವಿ.
ಸರ್, ಇದಲ್ಲದೆ ಗಾಂಧಿ ಗ್ರಾಮ ಮಾಡ್ತೀನಿ ನಾನು, ಈಗ ನರೇಗಾ ಬಗ್ಗೆ ಅವರೆಲ್ಲ ಪ್ರತಿಭಟನೆ ಮಾಡಿದ್ರು, ಕೇಂದ್ರ ಸರ್ಕಾರ ಸರಿ ರದ್ದು ಮಾಡಿಬಿಟ್ಟಿದೆ ಅಂತ ಹೇಳಿ. ಆ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಕರ್ನಾಟಕದ ಎಲ್ಲಾ ಗ್ರಾಮಗಳು ಗಾಂಧಿ ಗ್ರಾಮ ಅಂದ್ಮೇಲೆ ಗಾಂಧಿ ಗ್ರಾಮಕ್ಕೆ ಬೇಕಾದ ಸೌಕರ್ಯಗಳು, ಸವಲತ್ತುಗಳು ಏನೇನ್ ಮಾಡ್ಕೊಡ್ತೀರಾ, ಅದೇನ್ ಕ್ರಿಯಾ ಯೋಜನೆ ಇದೆಯಾ ಅಂತ ಕೇಳಿದ್ರ ಸರ್?
ಇಲ್ಲ, ಅದು NREG ನ ಬದಲಾವಣೆ ಮಾಡಿರ್ತಕ್ಕಂಥ ವಿಚಾರದಲ್ಲಿ ರಾಜ್ಯ ಸರ್ಕಾರ ವಿರೋಧ ಮಾಡಿದೆ. ಅದೇ ತರ ನಾವು ಕೂಡ ರೈತ ಮುಖಂಡರು ಅದನ್ನ ವಿರೋಧ ಮಾಡ್ತೀವಿ. ಮಹಾತ್ಮ ಗಾಂಧಿಯವರಿಗೆ ಗೌರವ ಕೊಡ್ಬೇಕಂತ ಎಲ್ಲರ ಕರ್ತವ್ಯ ಅನ್ನೋ ವಿಚಾರನ ಅವ್ರ ಗಮನಕ್ಕೆ ತಂದಿದ್ದೀವಿ. ಆದ್ರೂ ಕೂಡ ಈಗಾಗಲೇ ನಾವು ವಿರೋಧ ಮಾಡಿದೀವಿ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ಅದೇ ಗಾಂಧಿ ಗ್ರಾಮದ ವಿಚಾರ ಪ್ರಸ್ತಾಪ ಆಗ್ಲಿಲ್ಲ.
ಮತ್ತೆ ಈಗ ನಿಮ್ಗ ಗ್ರಾಮದಲ್ಲೂ ಒಂದ್ ಶಾಲೆ ಇದೆ, ಆ ಗ್ರಾಮದಲ್ಲಿರೋ ಶಾಲೆಗಳನ್ನ ಮುಚ್ಚಿ ಹೋಬಳಿಗೊಂದ್ ಶಾಲೆ ತೆಗಿತೀವಿ ಅಂತ ಮಾಡ್ತಾ ಇದ್ದಾರೆ. ಇದು ರೈತರ ಗಂಭೀರ ಸಮಸ್ಯೆ ಆಗುತ್ತೆ ಮುಂದಿನ ದಿನಗಳಲ್ಲಿ. ರೈತರು ಮಕ್ಕಳು ಅಷ್ಟು ದೂರ ಹೋಗೋಕೆ ಮುಂದಿನ ದಿನಗಳಲ್ಲಿ ಕಷ್ಟ ಆಗ್ತದೆ. ಇದು ಸಹ ನೀವು ನಿಮ್ಮ ಈಗ ಶಿಕ್ಷಣ ತಜ್ಞರೆಲ್ಲ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ, ಬಟ್ ಗ್ರಾಮೀಣ ಭಾಗದ ಜನರು ಎಚ್ಚೆತ್ಕೋಬೇಕಲ್ವಾ?
ಇಲ್ಲ, ಅದ್ರ ಬಗ್ಗೆನೂ ಕೂಡ ಸರ್ಕಾರಿ ಶಾಲೆಗಳನ್ನ ಮುಚ್ಚುವಂತ ಪರಿಸ್ಥಿತಿ ಮಾಡ್ತಾ ಇದ್ರಿ, ಇದು ಸರಿಯಾದ ಕ್ರಮ ಅಲ್ಲ. ಇದನ್ನು ಮುಚ್ಚೋದಾದ್ರೆ ನಾವೆಲ್ಲ ಹೋರಾಟ ಮಾಡ್ತೀವಿ ಅಂತ ಒಬ್ಬ ಮುಖಂಡರು ಯಾರು ಅಂತ ನೆನಪಿಲ್ಲ, ಅದನ್ನ ಪ್ರಸ್ತಾಪ ಮಾಡಿದ್ದಾರೆ ಮೇಡಮ್.
ಓಕೆ, ಒಟ್ಟಾರೆ ಎಷ್ಟು ಗಂಟೆ ಕಾಲ ಮೀಟಿಂಗ್ ಇತ್ತು ಸರ್? ಯಾವ್ಯಾವ ಸಂಘಟನೆಗಳಿಂದ ಜನರು ಮುಖಂಡರು ಭಾಗವಹಿಸಿದ್ರು?
ಬಹಳ ರಾಜ್ಯದ ಎಲ್ಲಾ ಭಾಗದ ರೈತ ಮುಖಂಡರನ್ನು ಕೂಡ ಕರೆದಿದ್ರು. ಬಹಳ ಗಂಭೀರವಾದಂತ ಚರ್ಚೆ ನಡೆತು. 11:30ಗೆ ಶುರುವಾಗಬೇಕಾದ ಸಭೆ ಒಂದು ಅರ್ಧ ಗಂಟೆ ವಿಳಂಬ ಆಯಿತು. 12 ಗಂಟೆಗೆ ಶುರುವಾಗಿ 2:30 ತನಕ ಸಭೆ ನಡೆತು. ಎಲ್ಲವನ್ನ ಮುಖ್ಯಮಂತ್ರಿಗಳು ಬಹಳ ಗಂಭೀರವಾಗಿ ಆಲಿಸಿದ್ದಾರೆ. ಅವರೇನು ನಿರ್ಧಾರ ಮಾಡ್ತಾರೆ ಅಂತ ಬಜೆಟ್ ಅಲ್ಲಿ ನೋಡ್ಬೇಕಾಗ್ತದೆ ನಾವು.
ಮತ್ತೆ ಒಂದು ಕೃಷಿ ವಿಶೇಷ ಬಜೆಟ್, ಕೃಷಿಗೆ ಸಚಿವರು ಇದುವರೆಗೂ ನಿಮ್ಮನ್ನ ಭೇಟಿ ಆಗೇ ಇರ್ಲಿಲ್ಲ ಅನ್ಸುತ್ತೆ, ಇವತ್ತ ಸರ್ ಆಗಿರೋದು?
ಹೌದು, ಎಲ್ಲ ಭೇಟಿ ಅಂತಿಲ್ಲ, ಇವತ್ತೇ ಅವ್ರು ನೋಡಿದ್ವಿ ನಾವು. ಯಾಕೆಂದ್ರೆ ಕೃಷಿ ಸಚಿವರು ಯಾವ್ದು ಸಭೆ ಸಮಾರಂಭ ಏನು ಕರೆದಿರ್ಲಿಲ್ಲ. ಇವತ್ತು ಮುಖ್ಯಮಂತ್ರಿಗಳ ಜೊತೆ ಇದ್ರು, ಅದು ಅವ್ರು ಕೇಳಿದ್ದಾರೆ. ನೋಡೋಣ ಏನ್ ಮಾಡ್ತಾರೆ.
ಕೃಷಿ ಸಚಿವರು ಆಲಿಸಿದಾರೆ ನಿಮ್ಮೆಲ್ಲಾ ಬೇಡಿಕೆಗಳನ್ನ?
ಅಲ್ಲ, ಮುಖ್ಯಮಂತ್ರಿಗಳು ಕೇಳಿದ್ಮೇಲೆ ಅವರು ಕೇಳಲೇಬೇಕಲ್ಲ, ಅವರು ಕೂಡ ಕೇಳಿದ್ದಾರೆ.
ಓಕೆ ಸರ್, ಅಂದ್ರೆ ನಿಮ್ಗೊಂದ್ ಭರವಸೆ ಬಂದಿದ್ಯಾ ಸರ್ ಏನಾದ್ರು?
ಹೈನುಗಾರಿಕೆ ಸಚಿವರು ಕೂಡ ವೆಂಕಟೇಶ್ ಅವರು ಇದ್ರು. ಆಮೇಲೆ ಹಾಲಿನ ದರನ ಹೆಚ್ಚಳ ಮಾಡಬೇಕು, ರೈತ ಮಹಿಳೆಯರಿಗೆ ಅನುಕೂಲ ಆಗ್ತದೆ, ಈಗ ಹಾಲಿನ ದರ ಸರಿ ಇಲ್ಲ ಅಂತ ಕೂಡ ಪ್ರಸ್ತಾಪ ಆಗಿದೆ.
ಮತ್ತೆ ಮೈಸೂರು ವಿಚಾರ ಮೈಸೂರು ಮುಖ್ಯಮಂತ್ರಿಗಳಿಗೆ ಹೇಳ್ಬೇಕಾಗಿತ್ತು ಅವರು. ಮಹಿಳೆಯರ ರೇಷ್ಮೆ ಸೀರೆಗೆ ಕ್ಯೂ ನಿಲ್ತಾ ಇದ್ದಾರೆ, ಯಾಕೆ ರೇಷ್ಮೆ ಆ ರೇಷ್ಮೆ ಒಂದು ವ್ಯವಸ್ಥೆ ಸರಿ ಆಗಿಲ್ವಾ? ರೇಷ್ಮೆ ಅಲ್ಲಿ ಮಂತ್ರಿಗಳೇ ಇದ್ರಲ್ಲ.
ಅದೇ ಅದೇ ಅದು ಯಾರೋ ಒಬ್ರು ಪ್ರಸ್ತಾಪ ಮಾಡಿದ್ರು, ರೇಷ್ಮೆ ಸೀರೆಗಳು ಸಿಗ್ತಾ ಇಲ್ಲ, ತುಂಬಾ ಬೇಡಿಕೆ ಇದೆ, ಇರ್ತಕ್ಕಂಥದ್ದು ಎರಡು ಕಡೆ ಮಾತ್ರ, ನೀವು ನಮ್ಮ ಕೋಲಾರದಲ್ಲೂ ಒಂದ್ ಮಾಡಿ ಅಂತ ಕೋಲಾರ ಭಾಗದ ಯಾರೋ ಮಾತಾಡೋದು ವಿಚಾರ ಹೇಳಿದ್ರು.
ಹಾ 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 ಹಾ
ಅದ್ರ ಬಗ್ಗೆ ಮುಖ್ಯಮಂತ್ರಿಗಳು ಏನು ಪ್ರತಿಕ್ರಿಯೆ ಕೊಡ್ಲಿಲ್ಲ.
ಮುಖ್ಯಮಂತ್ರಿಗಳು ಎಲ್ಲ ಕೇಳಿದಾರೆ, ಆಲಿಸಿದಾರೆ ಅಷ್ಟೇ.
ಆಲ್ಸಿದಾರೆ ಅವರು.
ಮತ್ತೆ ಇದ್ರ ಜೊತೆಗೆ ಮೈಶುಗರ್ದೊಂದು ಇಶ್ಯೂ ಆಗಿದೆ, ತಾವು ಗಮನಿಸಿದಾರ ಅನ್ಸುತ್ತೆ ಪೇಪರ್ ನಲ್ಲಿ.
ಮೈಸೂರು ಡೆವಲಪ್ಮೆಂಟ್ ಮಾಡ್ಲಿಕ್ಕೆ, ಮೈಸೂರನ್ನ ಮತ್ತೆ ಬದಲಾವಣೆ ಮಾಡ್ಲಿಕ್ಕೆ ಸ್ವಲ್ಪ ಏನೋ ಮುಖ್ಯಮಂತ್ರಿಗಳು ಒಪ್ಪಿದ್ದಾರೆ ಅಂತ ಹೇಳಿ ಚಲುವರಾಯಸ್ವಾಮಿ ಅವರು ಹೇಳಿದ್ರು. ಈಗಾಗಲೇ ಆರ್ಡರ್ಸ್ ಆಗಿದೆ ಅಂತ ಹೇಳ್ತಾ ಇದ್ರು ಸಭೆಯಲ್ಲಿ.
ಒಟ್ಟಾರೆ ಎಲ್ಲಾ ಸಮಸ್ಯೆಗಳನ್ನು ಕೇಳಿದಾರೆ. ನಿಮ್ ಸಮಸ್ಯೆಗಳು ಜಾಸ್ತಿ ಇದಾವೆ, ಅವ್ರ ಪರಿಹಾರ ಎಷ್ಟು ಮಟ್ಟಿಗೆ ಆಗುತ್ತೆ ಅಂತ ಕಾದ್ ನೋಡ್ಬೇಕಾ ಸರ್ ಹಾಗಾದ್ರೆ?
ಹೌದು, ಬಜೆಟ್ ಅಲ್ಲಿ ನೋಡ್ಬೇಕಾಗ್ತದೆ. ಯಾಕಂದ್ರೆ ಇವತ್ತು ನಾವೆಲ್ಲ ಹೇಳಿರ್ತೀವಿ, ಅದನ್ನ ಬಜೆಟ್ ಅಲ್ಲಿ ಏನು ಸೇರಿಸ್ತಾ ಇದ್ರು ನಾವೇನು ಮಾಡಕ್ಕಾಗಲ್ಲ, ಸೇರ್ಸ್ರು ಕೂಡ ಒಳ್ಳೇದು, ಅವ್ರಿಗೆ ಒಳ್ಳೆ ಬೆಳವಣಿಗೆ.
ಹಾ
ಅದರಿಂದ ನಾವು ಹೇಳಿರ್ತಕ್ಕಂಥ ವಿಚಾರನ ಗಂಭೀರವಾಗಿ ಆಲಿಸಿದ್ದಾರೆ. ನೋಡೋಣ ಏನೇನಾಗ್ತದೆ ಅಂತ.
ನಿಮ್ಗೆ ಆಶಯ ಇದೆ ಸರ್, ಮುಖ್ಯಮಂತ್ರಿಗಳು ಸೀರಿಯಸ್ ಆಗಿ ತಗೊಂಡಿದ್ದಾರೆ? ಯಾಕಂದ್ರೆ 2.5 ವರ್ಷ ಆಯ್ತು ನೀವೆಲ್ಲ ಗೆಲ್ಸಿದ್ರಿ ಇವತ್ತು ಮುಖ್ಯಮಂತ್ರಿಗಳ ಭರವಸೆ ನಂಬ್ಕೊಂಡು. ಇವತ್ತು ಮುಖ್ಯಮಂತ್ರಿಗಳ ಒಂದ್ ದೊಡ್ಡ ಜವಾಬ್ದಾರಿ ಇದೆ ನೀವು ಕೇಳಿರೋದನ್ನ ಈಡೇರಿಸೋಕೆ.
ಹೌದು ಹೌದು, ಅಧಿಕಾರಕ್ಕೆ ಬರಕ್ಕೂ ಮುಂಚೆ ಏನು ಅವರೇ ವಿರೋಧ ಪಕ್ಷದಲ್ಲಿದ್ದಾಗ ಭೂ ಸುಧಾರಣೆ ತಿದ್ದುಪಡಿ ಕಾಯ್ದೆನ ರದ್ದು ಮಾಡ್ತೀವಿ, APMC ತಿದ್ದುಪಡಿ ಕಾಯ್ದೆ ರದ್ದು ಮಾಡ್ತೀವಿ ಅಂತ ಹೇಳಿದ್ರು.
ಹಾ
ಈಗ ಒಂದು ವರ್ಷ 1,000 ದಿನ ಆಡಳಿತ ಮಾಡಿದಾರೆ ಅಂತ ಮಾಧ್ಯಮಗಳೆಲ್ಲ ಬರ್ತಾ ಇದೆ. ಇನ್ನೂ ಕೂಡ ಅದ್ರ ಬಗ್ಗೆ ಯಾವುದೇ ತೀರ್ಮಾನ ತಗೊಂಡಿಲ್ಲ. ಮತ್ತೆ ವಿಧಾನ ಪರಿಷತ್ತಲ್ಲೂ ಕೂಡ ಅವ್ರಿಗೆ ಬಹುಮತ ಬಂದಿದೆ, ಒಂದ್ ಸೀಟ್ ಮಾತ್ರ ಕಡಿಮೆ ಇದೆ ಅಂತ ಹೇಳ್ತಾ ಇದ್ರು.
ಹಾ
ಈಗ ಅದನ್ನ ಮುಂಚೆ ಅದನ್ನ ಜಾರಿ ಮಾಡ್ಬೇಕು ಅಂತ ನಾವು ಒತ್ತಾಯ ತಂದಿದೀವಿ. ಆಮೇಲೆ ಏನು ಕಬ್ಬಿಗೆ ದರ ನಿಗದಿ ಮಾಡಿದ್ರು ಇತ್ತೀಚೆಗೆ ಹೆಚ್ಚುವರಿ 100 ರೂಪಾಯಿ ಮುಖ್ಯಮಂತ್ರಿಗಳು, ನೀವು ಸರ್ಕಾರದಿಂದ ಕೊಡ್ಬೇಕಾದ 50 ರೂಪಾಯಿ ಕೊಟ್ರೆ ಕಾರ್ಖಾನೆಗಳು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಅದನ್ನ ಬಿಡುಗಡೆ ಮಾಡ್ಬೇಕು ಅಂತ ಕೇಳಿದ್ರೆ ಅದು ಕೂಡ 300 ಕೋಟಿ ಏನೋ ಬಿಡುಗಡೆ ಮಾಡಿದ್ದಾರೆ ಅಂತ ತಿಳಿದು ಬಂತು.
ಹ್ಮ್. ಈಗ ನೀವ್ ಹೇಳಿದ್ರೆ ಅಮೆರಿಕದಿಂದ ಎಲ್ಲ ಕೃಷಿ ಉತ್ಪನ್ನಗಳು ಬಂದ್ಬಿಟ್ರೆ ತೊಂದರೆ ಆಗುತ್ತೆ, ನೀವೊಂದು ಕೇಂದ್ರ ಸರ್ಕಾರಕ್ಕೆ ನಿಮ್ಮ ಮನವಿ ಸಲ್ಲಿಸಬೇಕು ಅಂದಿದ್ದಕ್ಕೆ ಸಕಾರಾತ್ಮಕವಾಗಿ ಉತ್ತರ ಬಂತ ಸರ್?
ಇಲ್ಲ, ಮನವಿ ಇಲ್ಲ, ನಿರ್ಣಯ ಮಾಡ್ಬೇಕು ಅಂತ ಹೇಳಿದ್ವಿ. ಒಂದು MSP guarantee ಕಾಯ್ದೆ ತರಬೇಕು ಅನ್ನೋ ವಿಚಾರ ಮತ್ತು ಇಂಡೋ ಅಮೆರಿಕ ಜೊತೆ ಒಪ್ಪಂದ ಇರೋದನ್ನ ವಿರೋಧ ಮಾಡ್ತಕ್ಕಂಥ ವಿಚಾರ, ಇವೆಲ್ಲ ಎರಡು ವಿಚಾರ ಬಗ್ಗೆ ನೀವು ವಿಧಾನಸಭೆಯಲ್ಲಿ ನಿರ್ಣಯ ಮಾಡಿ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕು ಅಂತ ಕೇಳಿದ್ದೀವಿ.
ನಿರ್ಣಯಕ್ಕೆ ಏನ್ ಮಾಡ್ತಾರಂತ ಸರ್? ಹ್ಮ್ ಹ್ಮ್. ಈಗ ಇಂಡೋ ಅಮೆರಿಕ ನಿರ್ಣಯ ರೈತರಿಗೆ ಮಾಡು ಇಲ್ಲವ ಮಡಿ ಅನ್ನೋ ತರ ವಿಚಾರ ಆಗಿದೆ.
ಹೌದು, ಮರಣ ಶಾಸನ ಅಂತ ಹೇಳಿದ್ವಿ.
ಈ ನಿಟ್ಟಿನ
ಮರಣ ಶಾಸನ.
ನೀವು ಮಾಡ್ಲಿಲ್ಲ ಅಂದ್ರೆ ನಾವು ಬೀದಿಗಿಳಿತೀವಿ ಅನ್ನೋ ಎಚ್ಚರಿಕೆಯನ್ನ ಏನಾದ್ರು ಕೊಟ್ಟಿದ್ದೀರಾ ಸರ್?
ಹೌದು ಹೌದು, ಈಗಾಗಲೇ ಹಿಡಿದಿದ್ದೀವಿ, ಇನ್ನು ಹಿಡಿತೀವಿ. ನಾವು ಕೂಡ 18ನೇ ತಾರೀಕು ಮಾರ್ಚ್ ಲಕ್ಷಾಂತರ ರೈತರು ದೆಹಲಿಯಲ್ಲಿ ಸೇರ್ತಾ ಇದೀವಿ. ಅಲ್ಲೂ ಕೂಡ ಸರ್ಕಾರಕ್ಕೆ ಬಿಸಿ ಮೂಡಿಸ್ತೀವಿ ಅಂತ ಹೇಳಿದೀವಿ.
ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ಬರ್ತೀವಿ ಮಾಡ್ತೀವಿ ಅಂತ ಸರ್ಕಾರ ಒಂದು ಭರವಸೆಯನ್ನ ಕೊಟ್ಟಿತ್ತು. 2.5 ವರ್ಷ ಆದ್ರೂ ಇನ್ನೂ ತಮ್ಮ ಆಶಯಗಳು ಈಡೇರಿಲ್ಲ. ಈಗ್ಲಾದ್ರೂ ಸರ್ಕಾರ ಎಚ್ಚೆತ್ಕೊಳ್ಳುತ್ತಾ ಈ ಬಜೆಟ್ ನಲ್ಲಿ ನಿಮ್ಗೆ ವಿಶೇಷ ಕೊಡುಗೆ ಬರುತ್ತಾ ಅಂತ ನೋಡೋಣ ಸರ್. ನಮಸ್ಕಾರ.
ಕಾದ್ ನೋಡೋಣ, ಕಾದ್ ನೋಡೋಣ. ನಮಸ್ಕಾರ.
ಹಾ ಸರ್, thank you.
SION channel ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.